ವೀಕ್ಷಕರೇ ನಮಸ್ಕಾರಗಳು. ಪಂಜಾಬ್ ವಿರುದ್ಧ RCB ತಂಡವು ಎಲಿಮಿನೇಟರ್ ಒಂದರ ಪಂದ್ಯದಲ್ಲಿ ಗೆದ್ದುಕೊಂಡು ಫೈನಲ್ ತಲುಪಿತು. ಇನ್ನು ವೀಕ್ಷಕರೇ, ಬಳಿಕ RCB ತಂಡದ ಬಗ್ಗೆ ಮಾತನಾಡಿದ Abd ವಿಲಿಯರ್ಸ್ ಅವರು ಸ್ಫೋಟಕ ಹೇಳಿಕೆ ಕೊಟ್ಟಿದ್ದಾರೆ. ವೀಕ್ಷಕರೇ, ಇದೆಲ್ಲದರ ಸಂಪೂರ್ಣ ಅಪ್ಡೇಟ್ಸ್ ಬಗ್ಗೆ ತಿಳಿಯೋದಕ್ಕಿಂತ ಮುಂಚಿತವಾಗಿ ನೀವು ಅಪ್ಪಟ RCB fans ಆಗಿ ಈ ವಿಡಿಯೋ ನೋಡುತ್ತಿದ್ದರೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ನ ವ್ಯಕ್ತಪಡಿಸಿ. ಹಾಗೆ ವೀಕ್ಷಕರೇ, ಈ ವರ್ಷ ನಮ್ಮ RCB ತಂಡವು ಫೈನಲ್ಗೆ ತಲುಪಿರುವುದು ನಿಮಗೆ ಎಷ್ಟು ಖುಷಿ ತಂದಿದೆ ಎಂಬುದನ್ನು ಕೂಡ ಕಾಮೆಂಟ್ ಬಾಕ್ಸಲ್ಲಿ ಕಮೆಂಟ್ನ ಮಾಡೋದ್ರ ಮೂಲಕ ಹಂಚಿಕೊಳ್ಳಬಹುದು. ಇನ್ನು ವೀಕ್ಷಕರೇ, ಬಳಿಕ RCB ತಂಡದ ಬಗ್ಗೆ ಮಾತನಾಡಿದ Abd ವಿಲಿಯರ್ಸ್ ಅವರು ಹೇಳಿದ್ದು, ಸರ್ ನೋಡಿ, ಈ ಒಂದು ಆವೃತ್ತಿಯಲ್ಲಿ RCB ತಂಡವು ಭರ್ಜರಿಯಾಗಿ ಪ್ರದರ್ಶನ ಕೊಟ್ಟಿದೆ ಮತ್ತು RCB ತಂಡವು ಈ ವರ್ಷ ಫೈನಲ್ ಗೆಲ್ಲುವಂಥ ಚಾನ್ಸಸ್ ಹೆಚ್ಚಿಗೆ ಇದೆ. ಹೌದು, ಬ್ಯಾಟಿಂಗ್ ಹಾಗೂ ಬೌಲಿಂಗ್ ವಿಭಾಗದಲ್ಲಿ RCB ತಂಡವು ಅದ್ಭುತವಾದ ಪ್ರದರ್ಶನ ನೀಡಿ ಈ ಒಂದು ಹಂತಕ್ಕೆ ಬಂದು ತಲುಪಿತು. ಹೌದು ಸರ್, ಈ ವರ್ಷದ ತಂಡವು ವಿರಾಟ್ ಕೊಹ್ಲಿ ಅವರ ಕನಸನ್ನು ನನಸು ಮಾಡಲಿದೆ ಮತ್ತು ಈ ಒಂದು ತಂಡಕ್ಕೆ ಫೈನಲ್ ಪಂದ್ಯವನ್ನು ಗೆಲ್ಲಲು ಆಲ್ the best ಎಂದು Abd ವಿಲಿಯರ್ಸ್ ಅವರು ಸ್ಫೋಟಕ ಹೇಳಿಕೆ ಕೊಟ್ಟರು. ವೀಕ್ಷಕರೇ, ಇದಾಗಿತ್ತು ಈ ವಿಡಿಯೋದ ಬಗ್ಗೆ ಪುಟ್ಟ ಅಪ್ಡೇಟ್ಸ್.